ಅಲ್ಲಿ ಅದನ್ನ ನಡೆಸುವವರು DG Bhat Koligar ಅಂತ, ಅವ್ರು ಇಲ್ಲ ಈಗ, ತೀರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಹಾಗೆ ಅಲ್ಲಿ ನನಗೆ ತುಂಬಾ ಸಹಕಾರವನ್ನು ಕೊಟ್ಟವರು ಕೃಷ್ಣಮೂರ್ತಿ ತುಂಗ ಮತ್ತೆ ರಾಧಾಕೃಷ್ಣ ಉರಾಳ್ ಅಂತ.
ಹ್ಮ್ ಹ್ಮ್
ನನಗೆ ವೇಷಭೂಷಣ, ಬಣ್ಣ ಇದನ್ನೆಲ್ಲ ತುಂಬಾ ಒಳ್ಳೆ ರೀತಿಯಲ್ಲಿ ಹೇಳಿಕೊಟ್ಟಿದ್ದು ಮಾಡಿದ್ದು ಸುದರ್ಶನ್ ಉರಾಳ್ ಅಂತ. ಆ 4 ವರ್ಷಗಳಲ್ಲಿ ನನಗೊಂದು ಒಳ್ಳೆ ನೇಮ್ ಬರ್ಲಿಕ್ಕೆ ಪ್ರಾರಂಭ ಆಯ್ತು.
ಹ್ಮ್ ಅಲ್ಲಿಂದ ಶುರು ಆಯ್ತು.
ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಾನು ಮತ್ತೆ ಹಿಂತಿರುಗಿ ನೋಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇದುವೇ ಭಾವ ಸ್ಪಂದನಾ, ಇದುವೇ ಭಾವ ಸ್ಪಂದನಾ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಕಳೆದ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿದಂತೆ ಈ ವಾರದ ಅತಿಥಿ ಜನಪ್ರಿಯ yakshagana ಕಲಾವಿದರು ಯಕ್ಷಸುಂದರ ಉದಯ್ ಕಡಬಾಳ್ ಸರ್ ಅವರೊಂದಿಗೆ ಮಾತುಕತೆಯನ್ನು ಆಡ್ತಿದ್ವಿ. ಅವರ ಬಾಲ್ಯ ಜೀವನದ ಬಗ್ಗೆ ಅವರು ತಿಳಿಸಿದ್ದಾರೆ. ಅವರ ಮುಂದಿನ ಪಯಣ ಹೇಗಿತ್ತು ಅನ್ನೋದನ್ನ ಅವರಿಂದಲೇ ನಾವು ತಿಳಿಯೋಣ. ಹಾಗೆ ನಿಮ್ಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅದೇ ರೀತಿ ನಮ್ಮ ಅತಿಥಿಗಳನ್ನ ನಾವು ಸ್ವಾಗತಿಸೋಣ. ಸರ್, ನಿಮಗೆ ಭಾವಸ್ಪಂದನ ಕಾರ್ಯಕ್ರಮ ಪ್ರೀತಿಯ ಸ್ವಾಗತ.
ನಮಸ್ತೆ.
ಸರ್, ನೀವು ಬಾಲ್ಯ ಜೀವನದಲ್ಲಿ ನೀವು ಎಜುಕೇಶನ್ ಆದ ನಂತರ ಆನಂತರ ಏನಾಯ್ತು, ಆ ಗುರುಗಳು ಯಾರು, ಅವ್ರ ಬಗ್ಗೆ, ಮತ್ತೆ ನಿಮ್ಮ ಮೊದಲ ಮೇಳ ಯಾವುದು, ನೀವು ಗೆಜ್ಜೆಗಟ್ಟಿದಂತ ಮೊದಲ ಮೇಳ ಯಾವುದು, ಅದ್ರ ಬಗ್ಗೆ ಕೂಡ ತಿಳಿಸಿದ್ದಾರೆ.
ನಾನು ಅಂದ್ರೆ 10ನೇ ಕ್ಲಾಸಲ್ಲಿ ಇರುವಾಗಲೇ ನಮ್ಮ ಊರಿನ ಮೇಳ ಕಮಲನಾಥೇಶ್ವರ yakshagana ಮಂಡಳಿ ಕೋಳಿಗಾರ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಕೆಲವು ವೇಷಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೆ ನಮ್ಮ ಹವ್ಯಾಸಿಯಾಗಿ.
ಹ್ಮ್ ಹೌದು.
ಅಂದ್ರೆ yakshagana ಅಲ್ಲಿ ಸ್ವಲ್ಪ ಕಡಿಮೆನೆ, ಕಡಿಮೆ ಅಂದ್ರೆ ಈ ಊರಿನ ತೇರು ಜಾತ್ರೆ ಈ ತರ ಎಲ್ಲ ಆದಾಗ ಅಲ್ಲಿ ಅಲ್ಲಿ ಒಂದೊಂದು ಆಗ್ತಿತ್ತು.
ಹ್ಮ್ ಹೌದು. ಹ್ಮ್
ಸೊ ಆಗ ಅಲ್ಲಿ ವೇಷಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ ನಿಧಾನಕ್ಕೆ.
ಹ್ಮ್
ಗೋಪಾಲ ವೇಷ ಆ ತರ ಸಣ್ಣ ಪುಟ್ಟ ಸೈಡ್ ವೇಷಗಳು ಅದೆಲ್ಲ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಹ್ಮ್ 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 ಹ್ಮ್
ಅವರು ಅಲ್ಲಿ ಅದನ್ನ ನಡೆಸುವವರು DG Bhat Koligar ಅಂತ, ಅವ್ರು ಇಲ್ಲ ಈಗ, ತೀರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದವರು.
ಹ್ಮ್
ಹಾಗೆ ಐನ್ಬೆಲ್ ಪರಮೇಶ್ವರ ಹೆಗಡೆಯವರು ನನ್ನ ಗುರುಗಳು, ಮತ್ತೆ ಹೊಸತೋಟು ಮಂಜುನಾಥ್ ಭಾಗವತ್ ಅವರು ಸ್ವಲ್ಪ ಆಗಾಗ ಬಂದು ನಮಗೆ ಕ್ಲಾಸಲ್ಲಿ ಎಲ್ಲ ಹೇಳಿಕೊಟ್ಟು ಇದೆಲ್ಲ ಮಾಡಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಯಕ್ಷದೇಗುಲ ಬೆಂಗಳೂರು ಅಂತ ನಮ್ಮ ಮಣೂರವರು ಕೆ ಮೋಹನ್ ಅವರು ಬೆಂಗಳೂರಲ್ಲಿ ಯಕ್ಷದೇಗುಲ ಅಂತ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹೆಚ್ಚಾಗಿ ಈ ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಎಲ್ಲ ಮಾಡೋರು. ಆ ಥರ ಒಂದು ಇದಕ್ಕೆ ನನಗೆ ಕರೆದ್ರು.
ಹ್ಮ್
ಒಂದೆರಡು ವೇಷಗಳನ್ನ ಎಲ್ಲೋ ಹೊರಗಡೆ ಎಲ್ಲೋ ನೋಡಿದಾಗ ಅವರಿಗೆ ನನ್ನ ವೇಷ ಸ್ವಲ್ಪ ಇಷ್ಟ ಆಯ್ತು, ಅದಕ್ಕೆ ಬರ್ತೀಯಾ ಅಂತ ಕೇಳಿದ್ರು.
ಹ್ಮ್ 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 ಹ್ಮ್
ಸರಿ ಆಯ್ತು, ವಿಚಾರ ಮಾಡಿ ಹೇಳ್ತೀನಿ ಅಂತ ಹೇಳಿ ಒಂದು 5-6 ತಿಂಗಳ ನಂತರ ಯಕ್ಷದೇಗುಲವನ್ನು ಸೇರಿಕೊಂಡೆ.
ಹ್ಮ್
ಆ ತಿಂಗಳಲ್ಲಿ ಒಂದು 15-20 ಕಾರ್ಯಕ್ರಮ ಇದು.
ಹ್ಮ್ ಹ್ಮ್
ಹಾಗೆ ಅಲ್ಲಿ ಉಳಿದಿಕ್ಕೆ ಅಲ್ಲೆಲ್ಲ ಅವ್ರದ್ದೇ ವ್ಯವಸ್ಥೆಗಳು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಒಂದು 4 ವರ್ಷ ಅಲ್ಲಿದ್ದೆ.
ಓ, 4 ವರ್ಷ ಮಾಡಿದ್ರ?
ಹೌದು, 4 ವರ್ಷ ಇದ್ದೆ.
ನನಗೆ ಆಗ ನಿಜವಾಗ ಅಂದರೆ ಇಲ್ಲಿ ನಾವು ಕೋಳಿಗಾರ ಮೇಳದಲ್ಲಿ ಹವ್ಯಾಸಿಯಾಗಿದ್ದಾಗ ಅಲ್ಲೆಲ್ಲ ನಾವು ವೇಷಭೂಷಣವನ್ನು ಅವರು ಇನ್ನೊಬ್ಬರು ನಮಗೆ ರೆಡಿ ಮಾಡಿಕೊಡೋದು, ಬಣ್ಣ ಹೊಡೆಯೋಕ್ಕಾಗಲಿ ವೇಷ ಕಟ್ಟೋದಾಗಲಿ ಇದೆಲ್ಲ ನಮಗೆ ಅಭ್ಯಾಸ ಇರಲಿಲ್ಲ.
ಹ್ಮ್ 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 ಹ್ಮ್.
ನಾನು ಅದನ್ನೆಲ್ಲ ಕಲ್ತಿದ್ದು ಯಕ್ಷದೇಗುಲದಲ್ಲಿ.
ಅಲ್ಲಿ ನಿಮ್ಗೆ ರೆಡಿ ಮಾಡಿ ಅವರೇ ನೀವು ಸಣ್ಣವರಾಗ.
ರೆಡಿ ಮಾಡಿ ನಾವು ಹವ್ಯಾಸಿ ಅಲ್ವಾ, ಸಣ್ಣ. ಸೊ ಇಲ್ಲಿ ಬಂದಾಗ ಅದನ್ನೆಲ್ಲ ಕಲ್ತಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಒಂದು ಬಣ್ಣಗಾರಿಕೆ ಇರ್ಬೋದು, ವೇಷ ಹೇಗೆ ಮಾಡಿಕೊಳ್ಳೋದು, ಯಾವ ಪಾತ್ರಕ್ಕೆ ಯಾವ ರೀತಿಯಾಗಿ.
ಹ್ಮ್. ಹೌದು. ಹ್ಮ್
ಅವರು ಕೆ ಮೋಹನ್ ಅವರು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಆ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್.
ಇವತ್ತು ಇದೆ ಅದು ಇದೆ.
ಇದೆ ಇದೆ ಇದೆ. ಹೋ ಹೋ.
ಸೊ ಹಾಗೆ ಅಲ್ಲಿ ನನಗೆ ತುಂಬ ಸಹಕಾರವನ್ನು ಕೊಟ್ಟವರು ಕೃಷ್ಣಮೂರ್ತಿ ತುಂಗ ಮತ್ತು ರಾಧಾಕೃಷ್ಣ ಉರಾಳ್ ಅಂತ.
ಹ್ಮ್ ಹ್ಮ್
ನನಗೆ ವೇಷಭೂಷಣ, ಬಣ್ಣ ಇದನ್ನೆಲ್ಲ ತುಂಬ ಒಳ್ಳೆ ರೀತಿಯಲ್ಲಿ ಹೇಳಿಕೊಟ್ಟಿದ್ದು ಮಾಡಿದ್ದು ಸುದರ್ಶನ್ ಉರಾಳ್ ಅಂತ ಕೋಟದವರು.
ಹ್ಮ್ ಹ್ಮ್
ಅವರೆಲ್ಲ ನನಗೆ ಅಂದರೆ ನನಗಾಗ ಎಷ್ಟು ಒಂದು ಕುಣಿಯೋಕೆ ಬರ್ತಿತ್ತು ಏನೋ ಹೇಳಿದ್ರೆ,
ಹ್ಮ್. ಆಗ ನಿಮ್ಗೆ ಎಷ್ಟು ಪ್ರಾಯ ಸರ್?
ಆಗ ನನಗೊಂದು 17 ವರ್ಷ ಇರ್ಬೋದು, ಸಣ್ಣವರು.
ಸಣ್ಣವರು.
ಹಾಗೆ ಒಂದು 4 ವರ್ಷ ಅಲ್ಲಿ ಅಭ್ಯಾಸ ಮಾಡಿದೆ.
ಹ್ಮ್
ಅಭ್ಯಾಸ ಒಳ್ಳೆ ರೀತಿಯಲ್ಲಿ ಆಯಿತು.
ಹ್ಮ್
ಆಮೇಲೆ ನಿಧಾನಕ್ಕೆ ಅಲ್ಲಿಂದ ನನಗೆ ಈ gundbalmela ಅಂತ ಇದೆ ಹೊನ್ನಾವರದಲ್ಲಿ.
ಹ್ಮ್. ಓ, ಅದೆಲ್ಲಿದೆ? ಉತ್ತರ ಕನ್ನಡ.
ಹಾ, ಹೊನ್ನಾವರ ಅದು ವಿಶೇಷ ಮೇಳ.
ಹ್ಮ್ ಹ್ಮ್ ಹ್ಮ್
ಅಂದರೆ 6 ತಿಂಗಳ ಕಾಲ ಒಂದೇ ಕಡೆಯಲ್ಲಿ yakshagana ಆಗತ್ತೆ, ಒಂದೇ ಕಡೆ.
ಹ್ಮ್. ಓ ಹೋ ಹೋ, ಒಂದೇ ಕಡೆ. ಹ್ಮ್
ಅಂಥದ್ದೊಂದು ವಿಶೇಷವಾದಂಥ ಸ್ಥಳ ಅದು.
ಹ್ಮ್. ಪ್ರತಿದಿನ ಒಂದೇ ಕಡೆ yakshagana.
ಪ್ರತಿ ದಿವಸ. ಹೌದೌದು. ಇವತ್ತು ನಮ್ಮ ಉತ್ತರ ಕನ್ನಡದ ಎಷ್ಟೋ ಜನ ಕಲಾವಿದರು ಅಲ್ಲಿಯೇ ಕಲ್ತು ಬಂದದ್ದು.
ಹ್ಮ್. ಓ.
ಪೌರಾಣಿಕ ಪ್ರಸಂಗ ಆಗೋದು, ಪೌರಾಣಿಕ ಪ್ರಸಂಗದ ಎಲ್ಲ ರೀತಿಯ ಅಭ್ಯಾಸಗಳು ನಮಗೆಲ್ಲ ಆಗತ್ತೆ.
ಹ್ಮ್ ಹ್ಮ್
ಮತ್ತೆ ಒಳ್ಳೆ ರೀತಿಯಲ್ಲಿ ಹೇಳ್ಕೊಡೋರಿದ್ದಾರೆ.
ಹ್ಮ್ ಹ್ಮ್
ನಾವು ಅಂದ್ರೆ ಹಾಗೆಲ್ಲ ಈ ಈ ರೀತಿ ಮೊಬೈಲ್ ಇಲ್ಲ, ಆಗ ಇನ್ನೊಬ್ಬರ ಹತ್ರ ಕೇಳಿಕೊಂಡು ನಾವು ರೆಡಿ ಮಾಡ್ಕೊಳ್ಬೇಕು ಒಂದು ವೇಷ.
ಹ್ಮ್ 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 ಹ್ಮ್
ಸೊ ಹಾಗೆ ಅಲ್ಲಿ ಯಕ್ಷದೇಗುಲದಿಂದ ಗುಂಡಬಾಳ ಮೇಳಕ್ಕೆ ಹೋದೆ.
ಹ್ಮ್
ಒಂದು ವರ್ಷ ಗುಂಡಬಾಳ ಮತ್ತೆ ಯಕ್ಷದೇಗುಲ ಎರಡೂ ಕಡೆನೂ ಹೋಗ್ತಿದ್ದೆ.
ಹ್ಮ್ ಹ್ಮ್.
ಅಂದ್ರೆ ಅವ್ರದ್ದು ಪ್ರೋಗ್ರಾಮ್ ಇದ್ದಾಗ ಅಲ್ಲಿಗೆ ಹೋಗೋದು, ಮತ್ತು ಉಳಿದ ದಿವಸ ಗುಂಡಬಾಳಕ್ಕಿರೋದು.
ಅಲ್ಲಿ ಹೋಗಿ. ಹ್ಮ್. ನಿಮ್ಮ ಯಕ್ಷಗಾನ ದೇಗುಲದಲ್ಲಿ ಸರ್ ಯಾರೆಲ್ಲ ಇದ್ರು ನಿಮ್ಮ ಜೊತೆಗೆ?
ಅದೇ ಕೃಷ್ಣಮೂರ್ತಿ ತುಂಗ, ರಾಧಾಕೃಷ್ಣ ಉರಾಳ ಅಂತ ವೇಷಕ್ಕೆ, ಸುದರ್ಶನ್ ಉರಾಳ ಅಂತ, ಲಂಬೋದರ ಹೆಗಡೆ ಅಂತ ಅವರು ಭಾಗವತರು ಇಲ್ಲಿ ನಿಟ್ಟೂರವರು, ಮತ್ತೆ ನಾರಾಯಣ ಪ್ರಭು ಅಂತ ಇಲ್ಲಿ ಮಣಿಪಾಲ್ ಅವರು, ಮತ್ತೆ ಒಬ್ಬ ರಮೇಶ್ ಅಂತ ಇದ್ದ ಶೃಂಗೇರಿ ಸೈಡ್ ಅವರು.
ಹಾ, ವೇಷಕ್ಕೆ. ಹ್ಮ್ ಹ್ಮ್ ಹ್ಮ್. ಓಹೋ ಹೋ. ಹ್ಮ್ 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 ಹ್ಮ್.
ನಮ್ದು ಒಂದು 8-10 ಜನರ ಟೀಮ್ ಅದು.
ಆ ಟೀಮ್.
ಹಾ ಹೌದು,
ಮತ್ತೆ ನೀವು ಊರಿನ ನೀವು ಹೇಳಿದ್ರೆ 6 ತಿಂಗಳು ಒಂದೇ ಸ್ಥಳದಲ್ಲಿ ಆಗ್ತೀರಾ, ಅದ್ರ ಬಗ್ಗೆ ತಿಳಿಸಿ ಸರ್.
ಹಾ, ಗುಂಡಬಾಳ ಅಂತ ಅಲ್ಲಿಗೆ ಸೇರಿಕೊಂಡೆ.
ಗುಂಡುಬಾಳ. ಹ್ಮ್ ಹ್ಮ್.
ಅಲ್ಲಿ ಮೇಳದ ಯಜಮಾನರು ಪ್ರಭಾಕರ್ ಚಿಟ್ಟಾಣಿ ಅವರು ತುಂಬಾ ಅನುಭವಿ ಕಲಾವಿದರು, ಮೊದಲಿಂದ ಡೇರೆ ಮೇಳದಲ್ಲಿ ಎಲ್ಲ ಇದ್ದವರು.
ಓ. ಹ್ಮ್ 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 ಹ್ಮ್
ಮತ್ತೆ ಎಲ್ಲಾ ವೇಷಗಳ ಬಗ್ಗೆ ನಮಗೆ ಹೇಳಿಕೊಡ್ತಾ ಇದ್ರು, ಈ ತರ ಹೇಳ್ಬೇಕು, ಈ ತರ ಮಾಡ್ಬೇಕು.
ಹ್ಮ್. ಓಹೋ. ಅಂದ್ರೆ ಚಿಟ್ಟಾಣಿ ಅವರ ಚಿಟ್ಟಾಣಿ ಊರು ಆ ಊರಿನ ಹೆಸರು ಚಿಟ್ಟಾಣಿ.
ಮನೆತನ ಅಲ್ಲ, ಅವ್ರ ಊರು ಚಿಟ್ಟಾಣಿ ಊರಿನವರು. ಹೌದೌದು ಹೌದು. ಹಾಗೆ ಜೊತೆಗೆ ಅವತ್ತು ಅಲ್ಲಿ ನಮಗೆ ವಿಶೇಷವಾಗಿ ಕಾಸರಗೋಡು ಶ್ರೀಧರ್ ಭಟ್ ಅಂತ ಹಾಸ್ಯಗಾರರು, ಅವರು ಕೂಡ ನಮಗೆ ತುಂಬಾ ಚೆನ್ನಾಗಿ ಒಂದು ಟ್ರೈನ್ ಮಾಡುವಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ ಎಲ್ಲದನ್ನು.
ಹ್ಮ್ ಓಹೋ ಹ್ಮ್ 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 ಹ್ಮ್.
ಸೊ ಹಾಗಾಗಿ ಅಲ್ಲಿ ಒಂದು ಗುಂಡುಬಾಳದಲ್ಲಿ ಒಂದು 4 ವರ್ಷ, 4 ವರ್ಷ ಇದೆ ಕಂಟಿನ್ಯೂ.
4 ವರ್ಷ ಕಂಟಿನ್ಯೂ 6 ತಿಂಗಳು ಆಟದಕ್ಕೆ.
ಹೌದೌದು, ಅಲ್ಲಿ 4 ವರ್ಷ ಇದ್ದೆ.
ಹ್ಮ್
ಆ 4 ವರ್ಷಗಳಲ್ಲಿ ನನಗೊಂದು ಒಳ್ಳೆ ನೇಮ್ ಬರಲಿಕ್ಕೆ ಪ್ರಾರಂಭ ಆಯ್ತು.
ಹ್ಮ್. ಅಲ್ಲಿಂದ ಶುರು ಆಯ್ತು.
ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಾನು ಮತ್ತೆ ಹಿಂತಿರುಗಿ ನೋಡಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅಂದರೆ yakshagana ದಲ್ಲೇ ಮುಂದೆ ಹೋಗಬೇಕು ಅನ್ನುವಂಥ ಇದು ಬಂತು ನನಗೆ, ಧೈರ್ಯ ಬಂತು.
ಹಾ, ಧೈರ್ಯ ಬಂತು.
ಸೊ ಹಾಗಾಗಿ ಅಲ್ಲಿಂದ ಪ್ರಾರಂಭ.
ಹ್ಮ್ ಹ್ಮ್
ಮತ್ತೆ ಗುಂಡಬಾಳ ಮೇಳದಲ್ಲಿರುವಾಗ ಸುತ್ತಮುತ್ತಲು ಹೊರಗಡೆ ಆಗುವಂತಹ ಆಟಗಳು, ತುಂಬ ಆಟಗಳು ಆಗ್ತಿತ್ತು ಆ ಕಡೆ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಬಂಗಾರ ಮುಕ್ಕಿ ಇರ್ಬೋದು, ಅಲ್ಲಿ ಚಿಟ್ಟಾಣಿಯವರು ಸೆಟ್ ಇದೆ, ವೀರಾಂಜನೇಯ ಯಕ್ಷಮಿತ್ರ ಮಂಡಳಿ ಅಂತ, ಅವ್ರದ್ದೆಲ್ಲ ಸೆಟ್ಟಿಂದೆಲ್ಲ ತುಂಬ ಆಟಗಳು ಆಗೋದು.
ಹ್ಮ್ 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 ಹ್ಮ್
ಆ ಆಟಕ್ಕೆಲ್ಲ ಹೋಗೋದು ನಾವು, ಅಂದರೆ ಅನುಭವಕ್ಕಾಗಿ.
ಹ್ಮ್ ಹ್ಮ್. ಹೌದೌದು.
ಹಾಗೆ ಅಭ್ಯಾಸ ಆಯಿತು, ಒಳ್ಳೆ ರೀತಿಯ ಅಭ್ಯಾಸ ಆಯಿತು.
ಹ್ಮ್
ಆ ಟೈಮಿಗೆ ಒಂದು ಒಳ್ಳೆ ನೇಮ್ ಬರಲಿಕ್ಕೆ ಪ್ರಾರಂಭ ಆಯಿತು.
ಹ್ಮ್ ಹ್ಮ್.
ಮತ್ತೆ ಆಟಕ್ಕೆ ಕರೀಲಿಕ್ಕೆ ಸ್ಟಾರ್ಟ್ ಮಾಡೋದು ಜನ, ಹೊರಗಡೆ ಆಟಗಳಿಗೆಲ್ಲ.
ಬೇರೆಯವ್ರು ಕರ್ಲಿಕ್ಕೆ ಶುರು ಮಾಡಿ. ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಪ್ರಾರಂಭ.
ಹೌದು,
ಅಂದ್ರೆ ನಿಮ್ಮ ಮುಖ್ಯವಾಗಿ ನಿಮ್ಮ ಅನುಭವವನ್ನ ವೃದ್ಧಿಸಿದ್ದು ಗುಂಡುಬಾಳು ಅಲ್ಲ ಸರ್?
ಗುಂಡುಬಾಳ ಮೇಳ ಹೌದು ಹೌದೌದು, 6 ತಿಂಗಳು ಒಂದೇ ಕಡೆ yakshagana.
ನಿರಂತರ ಒಂದೇ ಕಡೆ yakshagana 6 ತಿಂಗಳು, ತರ ತರದ ಪಾತ್ರಗಳು.
ಹೌದೌದು. ಅಲ್ಲೆಲ್ಲ ಹೇಗೆ ಕೇಳಿದ್ರೆ ನಮ್ಗೆ ಯಾವ ಪಾತ್ರ ಮಾಡಬೇಕು ಅನ್ಸಿದ್ರು ಅದನ್ನು ಮಾಡ್ಬೋದು.
ಹ್ಮ್. ಮಾಡ್ಬೋದು.
ಹೌದು, ಅಂದ್ರೆ ಅಭ್ಯಾಸಕ್ಕಾಗಿ.
ಹ್ಮ್ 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 ಹ್ಮ್
ನೋಡ್ಲಿಕ್ಕೆ ತುಂಬಾ ಜನ ಏನಿರಲ್ಲ, 6 ತಿಂಗಳು ಒಂದೇ ಕಡೆ ಅಲ್ವಾ, ಕೆಲವು ದಿವಸ ಒಬ್ರೂ ಇರಲ್ಲ ನೋಡಕ್ಕೆ.
ಹ್ಮ್. ಹೌದೌದು. ಹ ಹ ಹ.
ಆದ್ರೂ ಬೆಳಗೂರಿಗೆ ನಾವು ಆಟ ಮಾಡ್ಲೇಬೇಕು.
ರಾತ್ರಿಯಿಂದ ಬೆಳಗುವರೆಗೆ.
ಹೌದು, ಬೆಳಗೂರಿಗೆ ಆಟ ಮಾಡೋದು ಅಂದ್ರೆ ವಿಶೇಷವಾದಂಥ ಕ್ಷೇತ್ರ ಅದು, ದೇವಸ್ಥಾನ ಮುಖ್ಯ ಪ್ರಾಣ.
ಓಹೋ, ಹೌದು ಸರ್, ಅದು ದೇವಸ್ಥಾನ ಇದೆ ಯಾವ ಮುಖ್ಯ ಆಂಜನೇಯ ಸ್ವಾಮಿ.
ಹೌದು ಹೌದು.
ಓಹೋ, ಬಹಳ ಜನಪ್ರಿಯ ದೇವಸ್ಥಾನ.
ಹಾಗಾಗಿ ಅಲ್ಲಿ ಹೌದು, ನಮ್ಮ ಚಿಟ್ಟಾಣಿಯವರು ಇರ್ಬೋದು, ಕೊಂಡದ ಕುಳಿಯವರು, ತೋಟಿ ಮನೆ, ಕಣ್ಣಿ ಮನೆ, ಸುಬ್ರಹ್ಮಣ್ಯ ಯಲಗುಪ್ಪ ಇರ್ಬೋದು, ನೀಲ್ಕೋಡು ಶಂಕರ ಹೆಗಡೆ, ಇವತ್ತೇನು ಒಂದು ಪ್ರಸಿದ್ಧ ಕಲಾವಿದರು ಏನಿದ್ದಾರೆ ಅವರೆಲ್ಲರೂ ಕೂಡ ಗುಂಡ್ಬಾಳ ಮೇಳದಲ್ಲಿ ಕಲ್ತ್ಕೊಂಡು ಬಂದರು.
ಹ್ಮ್ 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 ಹ್ಮ್. ಎಲ್ಲ ಅವ್ರದ್ದು ಹಿನ್ನೆಲೆಯಲ್ಲಿ.
ಹಿನ್ನೆಲೆಯಲ್ಲೇ ನಮ್ಮ ಹೆಚ್ಚು ಕಡಿಮೆ ಉತ್ತರ ಕನ್ನಡ ಕಲಾವಿದರು ಇದ್ದಾರಲ್ಲ, ಗುಂಡ್ಬಾಳ್ ಮೇಳದಲ್ಲಿ ಸರ್ವಿಸ್ ಆಗಿ ಬಂದವನು ಅಂದ್ರೆ ಒಂದು ಹಂತಕ್ಕೆ ಅವನು ರೆಡಿ ಆಗಿದ್ದಾನೆ ಅಂತ, ಅಂದ್ರೆ ಈ ಪೌರಾಣಿಕ ಪ್ರಸಂಗಗಳೆಲ್ಲ ಅಭ್ಯಾಸ ಇದೆ ಅಂತ ಅರ್ಥ.
ಹ್ಮ್ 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 ಹ್ಮ್
ಆ ಥರ ಒಂದು ಒಳ್ಳೆಯ ಅನುಕೂಲಕರವಾದಂತಹ ಒಂದು ರಂಗಸ್ಥಳ ಅದು. ಮತ್ತೆ ತುಂಬಾ ಒಳ್ಳೆ ನಂಬಿಕೆಗಳಿದೆ yakshagana ದ ಬಗ್ಗೆ.
ಹ್ಮ್ ಹ್ಮ್.
ಒಂದು ಅನೇಕ ಪವಾಡ ಎಲ್ಲ ನಡೆದಿದ್ದೆಲ್ಲ ಉಂಟಂತೆ ಮೊದಲೆಲ್ಲ ನಾವು ಕೇಳಿದ್ದು.
ಹೌದು. ಹಾ, ಯಾವ ತರ ಸರ್ ಅದು?
ಅಂದ್ರೆ ಹಾಗಲ್ಲ, ಈ ಯಾವುದೇ ಸಂದರ್ಭದಲ್ಲಿಯೂ ಆಟ ನಿಲ್ಲೋದೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್. ಹಾ, ಅಲ್ಲಿ ಹ್ಮ್
ಈಗ ಕೆಲವು ಸರಿ ಎಷ್ಟೋ ಈಗ ಮಳೆಗಾಲ ಸ್ಟಾರ್ಟ್ ಆದಾಗೂ ಕೆಲವು ಸರಿ ಅಂದ್ರೆ ಅವ್ರದ್ದು ಇಂಥ ಮಿತಿಯಿಂದ ಇಂಥ ಮಿತಿಗೆ ಅಂತ ಇರತ್ತೆ.
ಹ್ಮ್ ಹ್ಮ್ ಹ್ಮ್.
ತುಂಬಾ ಮಳೆ ಬಂದು ಇದೆಲ್ಲ ಆದ್ರೂ ಕೂಡ ಆಟ ನಿಂತಿಲ್ಲ.
ನಿಂತಿಲ್ಲ. ಹ್ಮ್.
ಆ ಥರ ದೇವರು ಮಹಿಮೆ.
ದೇವ್ರ ಮಹಿಮೆ.
ಸೊ ಹಾಗಾಗಿ ಬಹಳ ಅದ್ಭುತವಾದಂಥ ಕ್ಷೇತ್ರ ಗುಂಡ್ಬಾಳ.
ಹೌದು ಸರ್.
ಅಲ್ಲಿ ನನಗೆ ಒಂದು 4 ವರ್ಷ ಆಯ್ತು.
ನಿಮ್ಮ ಸೌಭಾಗ್ಯ ಅಲ್ಲ ಸರ್, ನಿಜವಾಗಿ ಎಲ್ಲ ಕಲಾವಿದರು ಖಂಡಿತ ಒಂದು ಒಂದು ಗುರುಕುಲ ತರ ಇತ್ತು ಅದು.
ಹೌದಪ್ಪ, ಖಂಡಿತ ಖಂಡಿತ, ಹೌದು ಹೌದೌದು. ಅಲ್ಲಿಂದ ನಾನು ಮುಂದೆ ಬೇರೆ ಬೇರೆ ಚಿಟ್ಟಾಣಿಯವ್ರ ಸಟ್ಟಿಗೆ ಹೋದೆ, ಕೊಂಡದ ಕುಳಿಯವರು ಅತಿಥಿಯಾಗಿ ಕೊಂಡದ ಕುಳಿಯವ್ರ ಸಟ್ಟು, ಮತ್ತು ಬೇರೆ ಬೇರೆ ಸಟ್ಟಿಗೆಲ್ಲ ಹೋದೆ.
ಹ್ಮ್. ಅತಿಥಿ ಕಲಾವಿದ್ರೆ. ಹ್ಮ್ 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 ಹ್ಮ್.
ಆ ನಂತರದಲ್ಲಿ ಒಂದು ವರ್ಷ ಕೆರೆಮನೆ ಮೇಳಕ್ಕೆ ಹೋದೆ.
ಕೆರ್ಮನೆ, ಹಾ,
ಹಾ, ಕೆರೆಮನೆ ಶಂಭು ಹೆಗಡೆ ಅವರದ್ದು.
ಮೇಳಕ್ಕೆ ಹೋಗಿದ್ದೆ.
ಹೌದೌದು, ಶಿವಾನಂದ ಹೆಗಡೆಯವರು ಮತ್ತೆ ಶಂಭು ಹೆಗಡೆ ಅವರು ಎಲ್ಲರೂ ಇದ್ರು.
ಹ್ಮ್ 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 ಹ್ಮ್
ಒಂದು ವರ್ಷ ಅಲ್ಲಿ ತಿರುಗಾಟವನ್ನು ಮಾಡಿದೆ. ಅಲ್ಲೂ ಹಾಗೆ, ಅಲ್ಲೂ ಒಂದು ಶಿಸ್ತಿನ ಮೇಳ, ಅಂದ್ರೆ ನಮ್ಮ ಇಡಗುಂಜಿ ಮೇಳ ಅಂದ್ರೆ ಅದೊಂದು ವ್ಯಾಲ್ಯೂ ಆ ಥರ.
ಹ್ಮ್ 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 ಹ್ಮ್
ತುಂಬಾ ಒಳ್ಳೆ ರೀತಿಯಲ್ಲಿ ತಿರುಗಾಟ ಆಯಿತು ಒಂದು ವರ್ಷ.
ಹ್ಮ್ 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 ಹ್ಮ್
ಅದ್ರ ನಂತರ ಮತ್ತೆ ನನಗೆ ನೀಲ್ಕೋಡು ಶಂಕರ ಹೆಗಡೆ ಅವರು,
ಹ್ಮ್ ಹ್ಮ್
ನೀನು ಪೆರ್ಡೂರು ಮೇಳಕ್ಕೆ ಬರ್ತೀಯಾ?
ಹ್ಮ್. ಅದ್ರ ಬಗ್ಗೆ ಮುಂದೆ ಮಾತಾಡೋಣ ಸರ್, ಖಂಡಿತ.
ಖಂಡಿತ
ಯಾಕಂದ್ರೆ ನಿಮ್ಮ ಉತ್ತರ ಕನ್ನಡದ ಪಯಣವನ್ನ ಅಲ್ಲಿಗೆ ಮುಗಿಸೋಣ ಅಲ್ಲ ಸರ್?
ಖಂಡಿತ,
ಯಾಕಂದ್ರೆ ಗುಂಡುಬಾಳ್ ಮೇಳದಲ್ಲಿದ್ರಿ 4 ವರ್ಷಗಳ ಕಾಲ, ಬೆಂಗಳೂರೊಂದು ಮೇಳದಲ್ಲಿದ್ರಿ, ಮತ್ತೆ ಕೆರೆಮನೆ ಅವರ ಮೇಳದಲ್ಲಿದ್ರಿ, ಚಿಟ್ಟಾಣಿ ಅವರ, ಪಂಡಿತಕುಳಿ ಅವರ ಎಲ್ಲ ಇದರಲ್ಲಿ ಭಾಗವಹಿಸ್ತೀರಿ.
ಹೌದು ಹೌದು ಹೌದು
ಬಹಳಷ್ಟು ಅನುಭವವನ್ನ ಪಡೆದ್ರಿ.
ಹೌದು
ಅನುಭವವನ್ನು ಪಡೆದು ಮುಂದಿನ ಹೆಜ್ಜೆಯಾಗಿ ಬೇರೆ ನಮ್ಮ ದಕ್ಷಿಣ ಕನ್ನಡದ ಮೇಳಕ್ಕೆ ಬರ್ತೀರಿ.
ಹೌದು,
ಆ ನಂತರದ್ದು ಮುಂದಿನ ಎಪಿಸೋಡ್ ಅಲ್ಲಿ ಮಾತಾಡೋಣ ಖಂಡಿತ ಸರ್.
ಖಂಡಿತ.
ಬಹಳ ಖುಷಿ ಆಯ್ತು ಸರ್ ತಮ್ಮೊಂದಿಗೆ ಮಾತಾಡಿ.
ಆಯ್ತು,
ಮುಂದಿನ ಎಪಿಸೋಡ್ ಅಲ್ಲಿ ನಿಮ್ಮ ಭೇಟಿ ಆಗ್ತೇವೆ ಸರ್. ನಿಮ್ಗೆ ವೀಕ್ಷಕರ ಪರವಾಗಿ ಪ್ರೀತಿ ಧನ್ಯವಾದಗಳು. Thank you.
ನಮಸ್ತೆ.
ನಮಸ್ತೆ ಸರ್. ನಮಸ್ತೆ. ಆತ್ಮೀಯ ವೀಕ್ಷಕರೇ, ಇದಾಗಿತ್ತು ಅವರ ಮೊದಲ ಹೆಜ್ಜೆ. ಮೊದಲು ಮೊದಲು ಯಾವ ಮೇಳಕ್ಕೆ ಬಂದಿದ್ರು, ಹೇಗೆ ಅನುಭವವನ್ನ ಪಡೆದುಕೊಂಡ್ರು ಎನ್ನುವುದನ್ನ ಅವರು ತಿಳಿಸಿದ್ದಾರೆ. ಹಾಗೆ ನೋಡ್ತಾ ಇರಿ ಭಾವಸ್ಪಂದನ ಕಾರ್ಯಕ್ರಮ. ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.